ನೋಡಿ, ಒಂದು ಆರ್ಡರ್ ಬಂದಿತ್ತು, ಬಟ್ 10 ಸೆಕೆಂಡ್ ನನಗೆ ಡಿಲೇ ಇತ್ತು. ಬಟ್ ಯಾರೋ ಪಟ್ ಅಂತ ಅಕ್ಸೆಪ್ಟ್ ಮಾಡಿಬಿಟ್ರು. ಬರೀ 168 ರೂಪಾಯಿ ಆರ್ಡರ್ನ ಇಷ್ಟು ಬೇಗ ಅಕ್ಸೆಪ್ಟ್ ಮಾಡ್ತಾ ಇದಾರಲ್ಲ.
ಹಾಯ್ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲಪ್ಪ ಇದ್ದೀನಿ ಅಂತ ಅಂದ್ರೆ, ಅಟ್ ಪ್ರೆಸೆಂಟ್ ನಾನು 8ನೇ ಮೈಲಿ ಸಿಗ್ನಲ್ ಇದೆಯಲ್ಲ, 8ನೇ ಮೈಲಿ ಸಿಗ್ನಲ್ ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದೀನಿ. ಏನಕ್ಕೆ ಅಂತ ಅಂದ್ರೆ porter ಡ್ಯೂಟಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಿಮ್ಗೆ ಥಂಬ್ನೈಲು ಮತ್ತೆ ಟೈಟಲ್ ನೋಡಿ ಗೊತ್ತಾಗಿರುತ್ತೆ. ಅದಕ್ಕೋಸ್ಕರ ನಾನು ಇವಾಗ porter ಡ್ಯೂಟಿ ಮಾಡಕ್ ಬಂದಿದ್ದೀನಿ. ಜೊತೆಲಿ ಇನ್ನೊಂದು ಹೊಸ ವಿಷಯ ನೋಡಿ, porter ಅಲ್ಲಿ ಏನು ಅಂತ ಅಂದ್ರೆ, ಒಂದು ನೋಟಿಸ್ ಬೋರ್ಡ್ ಅಲ್ಲಿ ಒಂದು ನೋಟಿಸ್ ಹಾಕಿದ್ದಾನೆ. porter ಶೇರ್ ಇವಾಗ 20% ಅಲ್ಲ, ಬರೀ 8% ಅಂತ ಹೇಳಿ ಹಾಕಿದ್ದಾನೆ. ಇದಂತೂ ಒಂದು ಒಳ್ಳೆ ವಿಷಯನೇ ಅಂತ ಹೇಳ್ಬೋದು. ಏನಕ್ಕೆ ಅಂತ ಅಂದ್ರೆ porter ಅಲ್ಲಿ ತುಂಬಾ ಕಮಿಷನ್ ತಗೊಂತದೆ. ಈಗ ಕಮಿಷನ್ ನ ಕಮ್ಮಿ ಮಾಡಿದ್ನ, 20% ಇಂದ 8%ಗೆ ಕಮಿಷನ್ ಮಾಡಿದ್ದಾನೆ. ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು 1000 ರೂಪಾಯಿ ನಾವೇನಾದ್ರು ಅರ್ನ್ ಮಾಡ್ತೀವಿ ಅಂತಂದ್ರೆ ಮೊದಲು 200 ರೂಪಾಯಿ ಅವನಿಗೆ ಕಮಿಷನ್ ಕೊಡ್ಬೇಕಾಯ್ತು porter ಕಂಪ್ನಿಗೆ. ಬಟ್ ಇವಾಗ ನೋಡಿ ಬರೇ 8%. ಈಗ 1000 ರೂಪಾಯಿಗೆ 8% ಅಂದ್ರೆ ಎಷ್ಟು? 80 ರೂಪಾಯಿ. 500 ರೂಪಾಯಿಗೆ 40 ರೂಪಾಯಿ. ಇದೊಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ 12% ಕಮ್ಮಿ ಮಾಡಿದ್ದಾನೆ. ಸೊ 12% ಇವಾಗ ನಮಗೆ ಸೇವೆ ಆಗುತ್ತೆ. ಬಟ್ ಇವಾಗ ಆರ್ಡರ್ಗಳೆಲ್ಲ ಹೆಂಗ್ ಬರ್ತವೆ ಅಂತ ಗೊತ್ತಿಲ್ಲ. ಆರ್ಡರ್ ಏನಾದ್ರು ಜಾಸ್ತಿ ಬಂದ್ರೆ ಇವಾಗ ಬರೀ 8% ಅಷ್ಟೇ ಕಟ್ ಮಾಡ್ಕೊಂಡು ಮಿಕ್ಕಿದ ಅಮೌಂಟ್ ಎಲ್ಲ ನಮಗೆ ಸಿಗುತ್ತೆ. ನೋಡೋಣ, ಅದು ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಡ್ಯೂಟಿಗೆ ಬಂದಿರೋ. ಇನ್ನೊಂದು ನೋಡಿ, ಇವಾಗ ಕಂಪ್ಲೀಟೇಷನ್ ಸ್ಕೋರ್ ನೋಡಿ ಎಷ್ಟಾಗಿದೆ ಅಂತ, 14%ಗೆ ಬಂದ್ಬಿಟ್ಟಿದೆ ಕಂಪ್ಲೀಟೇಷನ್ ಸ್ಕೋರ್. ಈ ಕಂಪ್ಲೀಟೇಷನ್ ಸ್ಕೋರ್ ಏನಕ್ಕೆ ಇಷ್ಟೊಂದು ಕಮ್ಮಿ ಆಗಿದೆ ಅಂತ ಅಂದ್ರೆ ಲಾಸ್ಟ್ ವೀಕ್ ಒಂದು ವಿಡಿಯೋ ಮಾಡಿರ್ತೀನಿ, ಅದ್ರಲ್ಲಿ ಹೋಗಿ ಡ್ಯೂಟಿ ಮಾಡಿರ್ತೀನಿ, ತಗೊಂಡೋಗಿ ವೈಟ್ ಫೀಲ್ಡ್ ಅಲ್ಲಿ ಡ್ರಾಪ್ ಇರುತ್ತೆ, ವೈಟ್ ಫೀಲ್ಡ್ ಡ್ರಾಪ್ ಮಾಡ್ತೀನಿ. ಆ ಕಡೆಯಿಂದ ಈ ಕಡೆಗೆ ಬರೋಕ್ಕೆ ಅದನ್ನೇನು ನಾನು ವಿಡಿಯೋ ಮಾಡ್ಕೊಳಲ್ಲ. ಬಟ್ ಆ ಕಡೆಯಿಂದ ಈ ಕಡೆಗೆ ಯಾವ್ದಾದ್ರು ಒಂದು ಆರ್ಡರ್ ಬರುತ್ತಾ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದ್ಕೆ 12 ಆರ್ಡರ್ ಮಿಸ್ ಆಯ್ತು. ಟೋಟಲ್ ಕಂಟಿನ್ಯೂಸ್ ಆಗಿ ಒಂದು 12 ಆರ್ಡರ್ ಬರ್ತಾನೆ ಇದ್ವು, ಬಟ್ 12 ಆರ್ಡರ್ ಕೂಡ ಮಿಸ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತ ಅಂದ್ರೆ ತಿರ್ಗಾ ವೈಟ್ ಫೀಲ್ಡ್ ಇಂದ ಎಲ್ಲ ಬರೀ ಹೊಸಕೋಟೆ ಸೈಡ್ಗೆನೆ ಆಗ್ತಾ ಇದೆ. ಇವಾಗ 8 ಕಿಲೋಮೀಟರ್ 10 ಕಿಲೋಮೀಟರ್ ತಿರ್ಗಾ ನಾನು ಮತ್ತೆ ಆ ಕಡೆಗೆ ಹೋದ್ರೆ ಆ ಟ್ರಾಫಿಕ್ ಅಲ್ಲಿ ಮತ್ತೆ ವಾಪಸ್ ಬರ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಹಿಂಸೆ ಆಗೋಯ್ತು. ಅವತ್ತೇ ವೈಟ್ ಫೀಲ್ಡ್ ಇಂದ ಇಲ್ಲಿಗೆ ಈಗ ಬೆಂಗಳೂರು ಸಿಟಿಗೆ ಬರ್ಬೇಕು ಅಂತಂದಿದ್ದಕ್ಕೇನೆ 1.5 ಅವರ್ ಆಯ್ತು ಅವತ್ತು. ಬರೀ ಸಿಟಿಗೆ ಬರೋಕೆ 1.5 ಅವರ್ ಆಯ್ತು. ಅದಕ್ಕೋಸ್ಕರ ಇನ್ನೂ ಏನಾದ್ರು ಆ ಕಡೆ ಹೊರಟೋಗ್ಬಿಟ್ಟಿದ್ರೆ ಇನ್ನು ಫುಲ್ ಟ್ರಾಫಿಕ್ ಅಲ್ಲೆಲ್ಲ ಸಿಗಾಕೊಂಡ್ಬಿಡ್ತಾ ಇದೆ. ಅದಕ್ಕೋಸ್ಕರ ಟ್ರೈ ಮಾಡಿದೆ, ನಾನು ಟ್ರೈ ಮಾಡೋಷ್ಟು ಟ್ರೈ ಮಾಡಿದೆ, ಬಟ್ ಆರ್ಡರ್ ಬರ್ತಾ ಇದ್ವು. ಆರ್ಡರ್ ಬರ್ತಾ ಇಲ್ಲ ಅಂತ ಹೇಳಿ ಕಂಟಿನ್ಯೂಸ್ ಆಗಿ ಆರ್ಡರ್ ಬಂದ್ವು. ಬಟ್ ಎಲ್ಲವೂ ಕೂಡ ಆಪೋಸಿಟ್ ಸೈಡ್ಗೆ ಬರ್ತಾ ಇದ್ವು. ನನ್ನ ಕಡೆಗೆ ನನಗೆ ಬೇಕಾದಂತ ಸೈಡ್ಗೆ ಬರ್ಲಿಲ್ಲ. ಅದಕ್ಕೋಸ್ಕರ ಯಾವ್ದು ಅಕ್ಸೆಪ್ಟ್ ಮಾಡಿಲ್ಲ. ಅದರಿಂದಾಗಿ ಕಂಪ್ಲೀಟೇಷನ್ ಸ್ಕೋರ್ ಫುಲ್ಲು ಬಿದ್ದೋಗ್ಬಿಟ್ಟಿದೆ ವಾರ ನೋಡಿ, ಬರ್ರೆ 14% ಇದೆ ಕಂಪ್ಲೀಟೇಷನ್ ಸ್ಕೋರ್. ಇರ್ಲಿ ಬಿಡಿ. ಈಗ ಟೈಮು 11:41 ಆಗಿದೆ. ಇನ್ನೂ ಒಂದು 20 ನಿಮಿಷ ಇಲ್ಲೇನೆ ನಿಂತ್ಕೊಂಡು ವೆಯ್ಟ್ ಮಾಡ್ತೀನಿ. ಒಂದು ಆರ್ಡರ್ ಕೂಡ ಬಂದಿತ್ತು, ಬಟ್ ಅದನ್ನ ಅಕ್ಸೆಪ್ಟ್ ಮಾಡೋಕ್ಕಾಗಿಲ್ಲ. ಏನಕ್ಕೆ ಅಂತಂದ್ರೆ ಪ್ರೈಮ್ ಪಾರ್ಟ್ನರ್ ಅಲ್ಲ, 10 ಸೆಕೆಂಡ್ ಡಿಲೇ ಇದೆ. ಅದರಿಂದಾಗಿ ಬೇರೆ ಯಾರೋ ಒಬ್ರು ಅಕ್ಸೆಪ್ಟ್ ಮಾಡ್ಕೊಂಡು ಅದನ್ನ ಆರ್ಡರ್ನ ತಗೊಂಡವರು. 168 ರೂಪಾಯಿ ಎಷ್ಟೋ ಬಂದಿತ್ತು. ಒಂದು 20 ಮಿನಿಟ್ಸ್ ವೆಯ್ಟ್ ಮಾಡ್ತೀನಿ. ಇಲ್ಲಿ ಆರ್ಡರ್ ತುಂಬಾ ಸಲ ಬಂದಿದೆ, ಅದಕ್ಕೋಸ್ಕರ ಇಲ್ಲಿ ಬಂದು ಬಂದು ವೆಯ್ಟ್ ಮಾಡೋದು. ಅಕಸ್ಮಾತ್ ಇಲ್ಲ ಬರಲಿಲ್ಲ ಅಂತ ಅಂದ್ರೆ ಈ ಸಲ ಪೀಣ್ಯ ಮೆಟ್ರೋ ಸ್ಟೇಷನ್ ಹತ್ರ ಹೋಗಲ್ಲ, ಸೀದಾ ಹೋಗಿ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಒಳಗಡೆ ಹೊರಟೋಗ್ತೀನಿ. ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಆಲ್ಮೋಸ್ಟ್ ಆರ್ಡರ್ ಬರುತ್ತೆ ಅಂತ ಅನ್ಕೊಂಡಿನಿ. ನೋಡೋಣ, ಈಗ ಒಂದು 20 ಮಿನಿಟ್ಸ್ ಇಲ್ಲೇ ವೆಯ್ಟ್ ಮಾಡ್ತೀನಿ. ಇಲ್ಲೇನಾರು ಆರ್ಡರ್ ಬರಲಿಲ್ಲ ಅಂತಂದ್ರೆ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗ್ತೀನಿ.
ನೋಡಿ, ಒಂದು 20 ನಿಮಿಷ ಅಲ್ಲೇ ವೆಯ್ಟ್ ಮಾಡಿದೆ, ಬಟ್ ಅಲ್ಲಿ ಆರ್ಡರ್ ಬರಲಿಲ್ಲ. ಅದಕ್ಕೋಸ್ಕರ ನಾನು ಗಾಡಿ ಎತ್ಕೊಂಡು ಸೀದಾ ನಾನು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಬಂದು ನಾನು ನಿಂತ್ಕೊಂಡೆ. ನಾನು ಮೇಯ್ನ್ ರೋಡಲ್ಲೇ ನಿಂತ್ಕೊಂಡೆ. ಮೇಯ್ನ್ ರೋಡಲ್ಲಿ ನಿಂತ್ಕೊಂಬಾರ್ದಾಯ್ತು, ಎಲ್ಲರೂ ಒಂದು ಸ್ವಲ್ಪ ಒಳಗಡೆ ಹೋಗಿ ನಿಂತ್ಕೊಬೇಕಾಯ್ತು. ಬಟ್ ಮೇಯ್ನ್ ರೋಡಲ್ಲೇ ನಿಂತ್ಕೊಂಡೆ, ಗೊತ್ತಾಗಿಲ್ಲ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮೇಯ್ನ್ ರೋಡಲ್ಲೇ ನಿಂತ್ಕೊಂಡೆ. ಸಿಕ್ಕಾಪಟ್ಟೆ ಧೂಳು. ಆಮೇಲೆ ಶರ್ಟ್ ನೋಡ್ಕೊಂತೀನಿ, ಶರ್ಟ್ ಫುಲ್ ಧೂಳು, ಮೊಬೈಲ್ ಧೂಳು, ಕ್ಯಾಮ್ರಾ ಎಲ್ಲ ಫುಲ್ಲು ಧೂಳು ಆಗ್ಬಿಟ್ಟಿತ್ತು. ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡಿದೆ. ಹೆಂಗಿದ್ರು ಧೂಳು ಆಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದೆ. ಬಟ್ ಆರ್ಡರ್ ಅಂತೂ ಬರಲೇ ಇಲ್ಲ. ಅದು ಏನಕ್ಕೆ ಆರ್ಡರ್ ಬರಲ್ಲ ಅಂತ ಗೊತ್ತಿಲ್ಲ. ಇನ್ನೊಂದು ಪೋರ್ಟರಲ್ಲಿ ವೆಯ್ಟ್ ಮಾಡಿದಷ್ಟು ಒಂದು ಒಳ್ಳೆ ಆರ್ಡರ್ ಕೊಡ್ತಾನೆ ಅಂತ ನಾನು ಕೂಡ ಕಾಯ್ತಾ ಇದ್ದೆ. ಬಟ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. ಬಟ್ ಯಾವುದೇ ಆದಂಥ ಒಂದು ಆರ್ಡರ್ ಕೂಡ ಅವನು ಕೊಡ್ತಾ ಇರಲಿಲ್ಲ. ಅಂದರೆ ವೆಯ್ಟ್ ಮಾಡಿದ್ರೆ ಒಂದು ಒಳ್ಳೆ ಆರ್ಡ್ರ್ ಕೊಟ್ಟರೆ ನಮಗೂ ಕೂಡ ಚೆನ್ನಾಗಿರುತ್ತಲ್ಲ ಅಂತಲೇ ವೆಯ್ಟ್ ಮಾಡಿದೆ. ಬಟ್ ಯಾಕೆ ಆರ್ಡ್ರ್ ಕೊಡಲಿಲ್ಲ ಅಂತ ಗೊತ್ತಾಗಲಿಲ್ಲ.
ನೋಡಿ, ಪ್ಲೇಸ್ ಚೇಂಜ್ ಮಾಡಿದ್ದೀನಿ. ಅಂದರೆ ಇವಾಗ ಮೂರನೇ ಪ್ಲೇಸಲ್ಲಿ ಬಂದು ನಿಂತ್ಕೊಂಡಿದ್ದೀನಿ, ಬಟ್ ಆರ್ಡರೇ ಬರ್ತಾ ಇಲ್ಲ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಿಕ್ಕಾಪಟ್ಟೆ ಬೇಜಾರು. ಅಂದರೆ ಒಂದೇ ಹತ್ರ ನಿಂತ್ಕೊಂಡು ವೆಯ್ಟ್ ಕೂಡ ಮಾಡೋಕ್ಕಲ್ಲ. ಅದಕ್ಕೋಸ್ಕರ ಪ್ಲೇಸ್ಗಳು ಕೂಡ ಚೇಂಜ್ ಮಾಡ್ತಾ ಇದ್ದೀನಿ, ಬಟ್ ಆರ್ಡರೇ ಬರ್ತಾ ಇಲ್ಲ. ಮೈನ್ ರೀಸನ್ ಏನಪ್ಪ ಆರ್ಡರ್ ಬರ್ತಾ ಇಲ್ಲ ಅನ್ನೋದಕ್ಕೆ, ಒಂದು ಕಂಪ್ಲೀಟೇಷನ್ ಸ್ಕೋರ್ ತುಂಬ ಕಮ್ಮಿ ಇದೆ. 14% ಕಂಪ್ಲೀಟೇಷನ್ ಸ್ಕೋರ್ ಇರೋದ್ರಿಂದ ಆಲ್ಮೋಸ್ಟ್ ಆಲ್ ಆರ್ಡರ್ ಬರ್ತಾ ಇಲ್ಲ, ಅದಕ್ಕೆ ಬರ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಅಂದರೆ, ಸ್ಕೂಲು ಕಾಲೇಜೆಲ್ಲ ರಜಾ ಇದ್ದಾವೆ ಇವತ್ತು. ಆಮೇಲೆ ಗೌರ್ಮೆಂಟ್ ಆಫೀಸೆಲ್ಲ ರಜಾ ಇದೆ. ಏನಕ್ಕೆ ಅಂತ ಅಂದರೆ ಎಸ್.ಎಂ. ಕೃಷ್ಣ ಅವರು ನಿನ್ನೆ ತೀರೋಗಿದ್ರೆ, ಅಂದರೆ ನಾನು ಇವತ್ತು ವೀಡಿಯೋ ಮಾಡ್ತಾರೆ ಇನ್ನೂ ದಿನ ಅವರು ತೀರೋಗಿರೋದ್ರಿಂದ ಇವತ್ತು ಆಲ್ಮೋಸ್ಟ್ ಆಲ್ ಎಲ್ಲ ಗೌರ್ಮೆಂಟ್ ಕೆಲಸದವ್ರಿಗೂ ರಜಾ ಕೊಟ್ಟಿದ್ದಾರೆ. ಆಮೇಲೆ ಸ್ಕೂಲ್ ಕಾಲೇಜೆಲ್ಲ ರಜಾ ಕೊಟ್ಟಿದ್ದಾರೆ. ಅದರಿಂದನೂ ಸ್ವಲ್ಪ ಎಫೆಕ್ಟ್ ಹೊಡಿತಾ ಇದೆ ಅಂತ ಅನಿಸುತ್ತೆ. ಏನಕ್ಕೆ ಅಂದರೆ ಆರ್ಡ್ರ್ ಕಮ್ಮಿ ಇದ್ದರೆ ಆರ್ಡ್ರ್ ಬರೋದು ಕೂಡ ಕಮ್ಮಿ ಆಗ್ತವೆ. ಬಂದೇ ಇಲ್ಲ ಅಂದರೆ ಒಂದು ಆರ್ಡರ್ ಸ್ಟಾರ್ಟಿಂಗಲ್ಲಿ ಅಲ್ಲಿ ಒಂದು ಹತ್ರ ರಿಂಗ್ ಆಗಿದ್ಬಿಟ್ರೆ ಅದಾದ್ಮೇಲೆ ಆರ್ಡರೇ ಬಂದಿಲ್ಲ. Maybe major problem completion score ಅಂತ ಅನಿಸುತ್ತೆ. ನೋಡಿ, 14% ಇದೆಯಲ್ಲ, ಅದರಿಂದಾಗಿ ಆರ್ಡರ್ ಆಗ್ತಾ ಇಲ್ಲ ಅವನು ಅಂತ ಅನ್ಸುತ್ತೆ. ಆರ್ಡರ್ಗಳು ಬರ್ತಾ ಇಲ್ಲ. ಬಂದಿದ್ರೆ ಆರಾಮಾಗಿ ಪಿಕ್ ಮಾಡ್ಬೋದಾಗಿತ್ತು. ಬಟ್ ನೋಡಿ, ಆರ್ಡರೇ ಬರ್ತಾ ಇಲ್ಲ. ಒಂದೇ ಆರ್ಡರ್ ಬಂದಿದ್ದು, ಬಟ್ ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗಿಲ್ಲ. ಅದಾದ್ಮೇಲೆ ರಿಂಗೇ ಆಗ್ತಾ ಇಲ್ಲ. ನೆಟ್ಟೆಲ್ಲ ಒಂದ್ಸಲ ಆಫ್ ಮಾಡಿ ಆನ್ ಮಾಡೆಲ್ಲ ಟ್ರೈ ಮಾಡೋಣ, ಅಪ್ಲಿಕೇಶನ್ ಎಲ್ಲ ಒಂದ್ಸತಿ ರೀಸ್ಟಾರ್ಟ್ ಮಾಡೋಣ, ಒಂದ್ಸತಿ ಆಫ್ಲೈನ್ಗೆ ಹೋಗಿ ಆನ್ಲೈನ್ಗೆ ಬರೋಣ, ಏನೇನಾಗುತ್ತೆ ಎಲ್ಲ ಪ್ರಯತ್ನನೂ ಪಡೋಣ. ಆರ್ಡರ್ ಬರಲ್ಲ ಅಂತಂದು ಏನು ಮಾಡೋಕ್ಕಾಗುತ್ತೆ ಹೇಳಿ. ಸೊ ಅಲ್ಲೆಲ್ಲ ವೆಯ್ಟ್ ಮಾಡ್ತಾ ಇದೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. ಅದಕ್ಕೋಸ್ಕರ ಇದೆ ಯಾವುದೋ ಒಂದು ಪಾರ್ಕ್ ಇದೆ ಇಲ್ಲಿ. ಈ ಪಾರ್ಕಲ್ಲಾದರೂ ರೆಸ್ಟ್ ಮಾಡೋಣ, ಒಂದು ಅರ್ಧ ಗಂಟೆ ಕೂತ್ಕೊಂಡಿದ್ರೆ ಎಲ್ಲರೂ ಆರ್ಡ್ರ್ ಬಂದರೆ ನೋಡೋಣ, ಒಂದು ಹಾಫ್ ಆನ್ ಅವರ್ ನೋಡೋಣ. ಹಾಫ್ ಆನ್ ಅವರ್ ಬರಲ್ಲ ಅಂತ ಅಂದರೆ ಬೇರೆ ಇನ್ನೊಂದು ಕಡೆ ಎಲ್ಲರೂ ಜಾಗ ಚೇಂಜ್ ಮಾಡ್ಬಿಟ್ಟು ಆರ್ಡರ್ಗೋಸ್ಕರ ಟ್ರೈ ಮಾಡೋಣ. ಒಂದು ಆರ್ಡರ್ ಬರ್ತಕ್ಕ ಇದೇ ಗೋಳು. ಒಂದು ಆರ್ಡರ್ ಏನಾದ್ರು ಬಂತು ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಒಂದು ಡ್ರಾಪ್ ಮಾಡ್ತಿದ್ದಾಗೆ ನೆಕ್ಸ್ಟ್ ಆರ್ಡರ್ಗಳು ಬರ್ತಾ ಇರ್ತವೆ. ಮೇಯ್ನ್ ಒಂದು ಆರ್ಡರ್ ಬರ್ತಕ್ಕ ಸ್ವಲ್ಪ ಕಷ್ಟನೇ ಪೋರ್ಟ್ರಲ್ಲಿ. ಅದು ಮೊದಲನೇ ಆರ್ಡರ್ ಬರಬೇಕು ಅಂತಂದರೆ ತುಂಬ ಕಷ್ಟ. ಅದೊಂದು ಬಂದರೆ ಆಮೇಲೆ ಹೆಂಗೋ ಆರ್ಡರ್ಗಳು ಕೊಡ್ತಾನೆ, ಬಟ್ ಅದೇ ಕೊಡ್ತಾ ಇವಲ್ಲ. ಒಂದು ಖುಷಿ ವಿಷಯ ಏನಪ್ಪ ಅಂತ ಅಂದರೆ 8% ಮಾತ್ರ ತಗೊಂತಾ ಇದ್ದಾನೆ ಕಮಿಷನು, ಬಟ್ ಆರ್ಡರೇ ಬರ್ತಾ ಇಲ್ಲ. ಅದೊಂದು ಚೆಕ್ ಮಾಡೋಣ ಎಷ್ಟು ಬರುತ್ತೆ ಅಂತ ನೋಡೋಣ ಅಂತ ಅಂದರೆ ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್ ಅಷ್ಟೇ ಇವತ್ತು. ನೋಡೋಣ, ವೆಯ್ಟ್ ಅಂತೂ ಮಾಡೋಣ, ವೆಯ್ಟ್ ಮಾಡಿ ನೋಡೋಣ ಆರ್ಡರ್ ಬರುತ್ತಾ ಅಂತ.
ನೋಡಿ, ಇವಾಗ ಅಟ್ ಪ್ರೆಸೆಂಟ್ ನಾನು ಮತ್ತಿಕೆರೆ ಹತ್ರ ಬಂದು ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಬಟ್ ಯಾವುದೇ ಆದಂಥ ಆರ್ಡ್ರ್ ಬರಲಿಲ್ಲ. ಫಸ್ಟು ಪೀಣ್ಯದೆಲ್ಲ ಚೆನ್ನಾಗಿ ರೌಂಡ್ ಹಾಕ್ದೆ. ಅಂದರೆ ಸಿಗ್ಬೋದು ಆರ್ಡ್ರು, ಅಂದರೆ ನಿಂತಿದ್ರೆ ಬರಲ್ಲ, ಓಡಾಡಿದ್ರೆ ಏನಾದ್ರು ಬರುತ್ತೆ ಅಂತ ಹೇಳ್ಬಿಟ್ಟು ಪೀಣ್ಯ ಫುಲ್ ರೌಂಡ್ ಹಾಕ್ದೆ. ಆಮೇಲೆ ಯಶವಂತಪುರ ಫುಲ್ ರೌಂಡ್ ಹಾಕ್ದೆ. ಸುಮ್ಮನೆ ರೌಂಡ್ ಹಾಕಿ ಪೆಟ್ರೋಲ್ ಎಲ್ಲ ವೇಸ್ಟ್ ಮಾಡ್ಕೊಂಡಿದ್ದಾಯಿತು. ಬಟ್ ಯಾವುದೇ ಆದಂಥ ಆರ್ಡರು ಬರಲಿಲ್ಲ. ಆರ್ಡರ್ ಬರ್ದಿದ್ದಕ್ಕೆ ಕಸ್ಟಮರ್ ಕೇರ್ ಕೂಡ ಫೋನ್ ಮಾಡಿದೆ, ಏನಾದ್ರು ಅಪ್ಲಿಕೇಶನ್ ಏನಾದ್ರು ಇಶ್ಯೂ ಇದೆಯಾ, ನೆಟ್ವರ್ಕ್ ಏನಾದ್ರು ಇಶ್ಯೂ ಇದೆಯಾ, ಅದರಿಂದ ಏನಾದ್ರು ಆರ್ಡರ್ ಬರ್ತಾ ಇಲ್ವಾ ಅಂತ ಒಂದು ಕನ್ಫರ್ಮೇಷನ್ ಮಾಡ್ಕೊಳಕ್ಕೋಸ್ಕರ ಅವ್ರಿಗೂ ಒಂದು ಫೋನ್ ಮಾಡಿದೆ, ಏನಾದ್ರು ಪ್ರಾಬ್ಲಮ್ ಇರ್ಬೋದಾ ಅಂತೇಳಿ. ಬಟ್ ಅವರು ಹೇಳಿದ ಪ್ರಕಾರ ಆರ್ಡರ್ ಬರುತ್ತಾ ಇಲ್ಲ, ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು 5 ನಿಮಿಷ ವೆಯ್ಟ್ ಮಾಡ್ಸೋರು. ಒಂದು 5 ನಿಮಿಷ ವೆಯ್ಟ್ ಮಾಡ್ಸಾದ್ಮೇಲಿಂದ ನಮ್ಗೆ ಯಾವುದೇ ಆದಂಥ ಅಕ್ಸೆಸ್ ಇಲ್ಲ ಆರ್ಡರ್ ಬರೋದಕ್ಕೆ, ಸಾರಿ ಫಾರ್ the inconvenience, ಹಂಗೆ ಆನ್ಲೈನಲ್ಲಿ ಇರಿ ಆರ್ಡರ್ ಬರ್ಬೋದು ಅಂತ ಹೇಳ್ಬಿಟ್ಟು ಅವರು ಕೂಡ ಕಾರಣ ಕಟ್ ಮಾಡಿದ್ರು. ಬಟ್ ಅವ್ರದ್ದು ಏನು ತಪ್ಪಿಲ್ಲ. ಈಗ ಅವರು ಒಂದು ಟೆಲಿಕಾಲರ್ ಆಗಿರ್ತಾರೆ, ಅವರು ನಿಮ್ಮ ಥರ ಒಂದು 15,000 20,000 ಕೆಲಸಕ್ಕೇನೆ ಬಂದಿರ್ತಾರೆ. ಅವ್ರನ್ನು ಕೂಡ ತಿಂಗಳೆಲ್ಲ ಮಾಡಿ ಅವರು ಕೂಡ ಸ್ಯಾಲ್ರಿಗೋಸ್ಕರನೇ ಅವರು ಕೆಲಸ ಮಾಡ್ತಾ ಇರೋದು. ಅವ್ರ ಮೇಲೆ ನಾವು ಫೈಟ್ ಮಾಡೋದು ಆಗಲಿ, ಅವ್ರ ಜೊತೆ ಆರ್ಗ್ಯೂ ಮಾಡೋದಾಗ್ಲಿ ಅಷ್ಟೇನು ಸೂಟ್ ಆಗಲ್ಲ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಕೇಳಿ ಏನಾದ್ರು ಇಶ್ಯೂ ಇದೆಯಾ ಅಂತ ಕೇಳಿ ನೋಡಿದೆ. ಅವರು ಇಲ್ಲ, ಏನು ಇಶ್ಯೂ ಇಲ್ಲ, ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಬಟ್ ಅವ್ರ ಜೊತೆ ಆರ್ಗ್ಯೂ ಮಾಡೋದು ಕೂಡ ವೇಸ್ಟು. ಅವರು ನಮ್ಮ ಥರ ನಿಮ್ಮ ಥರನೇ ಅವರು ಸಂಬಳಕ್ಕೋಸ್ಕರನೇ ಕೆಲಸ ಮಾಡ್ತಾ ಇರ್ತಾರೆ. ಸೊ ಜಾಸ್ತಿ ಏನು ಅವ್ರ ಹತ್ರ ನಾನು ಆರ್ಗ್ಯೂನೇ ಮಾಡಲಿಲ್ಲ. ಅವ್ರು ಆಯ್ತು ಸರಿ ಬಿಡಿ, ಇನ್ನೊಂದು 5 ನಿಮಿಷ 10 ನಿಮಿಷ ನೋಡ್ಬಿಟ್ಟು ನಾನು ಆಫ್ಲೈನ್ಗೆ ಹೋಗ್ತೀನಿ, ಇನ್ನೇನು ಆರ್ಡ್ರ್ ಬರಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ ಹೇಳಿ. ಸುಮ್ಮನೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇ. ಅದ್ರ ಬದಲು ಬೇರೆ ಯಾವ್ದಾದ್ರು ಡ್ಯೂಟಿ ಮಾಡೋಣ ಅಂತ ಅನ್ಕಡೆ swiggy Zomato ಮಾಡೋಣ ಅಂತ ಅನ್ಕೊಂಡ್ರೆ swiggy Zomato ಟೀ ಶರ್ಟ್ ಮತ್ತು ಬ್ಯಾಗ್ ತಗೋ ಬಂದಿಲ್ಲ. ಅವ್ರು ನೋಡಿದ್ರೆ ಒಂದು 2-3 ಆರ್ಡ್ರು ಆಗ್ತಿದ್ದಂಗೆ ಆಫ್ಲೈನಿಗೆ ಕಳಿಸ್ತಾರೆ. ಸೊ ಅದರಿಂದ ಅದು ಕೂಡ ಮಾಡೋದು ಕಷ್ಟನೇ. ಇವಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡಿ, ಈ ಥರ ಏನಾದ್ರು ಇವಾಗ ಏನಾದ್ರು ಎಮರ್ಜೆನ್ಸಿ ದುಡ್ಡು ಬೇಕು, ಈಗ ನನಗೆ ನಾಳೆಗೆ ದುಡ್ಡು ಬೇಕು, ನಾಡಿದ್ದು ಏನಾರು ಒಂದು EMI ಕಟ್ಟಬೇಕು, ಏನೋ ಒಂದು ಪ್ರಾಬ್ಲಮ್, ಈಗ ಏನೋ ಒಂದು ಕಮಿಟ್ಮೆಂಟ್ ಬಂದೇ ಬರುತ್ತೆ. ಬಂದು ಇವತ್ತು porter ಡ್ಯೂಟಿ ಮಾಡ್ಕೊಂಡೋಗಿ ನಾಳೆ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಟ್ಟಕ್ಕಂತೂ ಪೋರ್ಟರಲ್ಲಿ ಸಾಧ್ಯ ಇಲ್ಲ. ಈಗ ಬೇರೆದ್ರಲ್ಲಿ ನೀವು swiggy Zomato ದಲ್ಲಿ ಒಂದು 50% ಆದರೂ ನೀವು ಮಾಡ್ಕೋಬೋದು. ಬಟ್ porter ನಂಬ್ಕೊಂಡು ನೀವು ಬಂದು ಏನಾದ್ರು ನಾಳೆ ಕಮಿಟ್ಮೆಂಟ್ನ ನಾನು ಇವತ್ತು ಡ್ಯೂಟಿ ಮಾಡಿ ನಾಳೆ ಕ್ಲಿಯರ್ ಮಾಡ್ಕೊತೀನಿ ಅನ್ನೋದು ಕಷ್ಟದ ಕೆಲಸನೇ ಅದು. ನೋಡಿ, ಒಂದು ಆರ್ಡರ್ ಕೂಡ ಬರ್ತಾ ಇಲ್ಲ. ಬಂದಿದ್ದು ಅದು ಯಾವುದೋ ಒಂದೇ ಒಂದು ಆರ್ಡರ್, ಅವಾಗಲೇ ಬಂದಿದ್ದ ಆರ್ಡರ್ ಅದು. ಅದಾದ್ಮೇಲಿಂದ ಸೌಂಡ್ ಎಲ್ಲ ಫುಲ್ಲು ಮ್ಯೂಟ್ ಆಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಇವತ್ತು porter ಒಂದು ಬ್ಯಾಡ್ ಡೇ ಅಂತ ಅನ್ಕೊಂಡು ಈ ವಿಡಿಯೋ ಅಂತೂ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಇನ್ನೂ ಏನಾದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬೈ ಗೈಸ್, ಗೋ ಆಫ್ಲೈನ್.